ಹಾಯ್ ಹಲೋ ಎಲ್ರಿಗೂ ಕೂಡ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವ ಎಲ್ಲರೂ ಕೂಡ? ಹಾಗಿದ್ರೆ ಬನ್ನಿ, ಇವತ್ತೊಂದು ಹೊಸದಾಗಿ ಟಿಪ್ಸ್ ತೊಗೊಂಬಂದಿದ್ದೀನಿ. ಏನಪ್ಪ ಟಿಪ್ಸ್ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ದೇವರ ಮನೆಯಲ್ಲಿರುವಂಥ ವಿಭೂತಿ ನೋಡಿ, ಹಣೆಗೆ ಹಚ್ಚುವಂಥ ವಿಭೂತಿ ತೊಗೊಂಡಿದ್ದೀನಿ. ಹಾಗೆ ನಾನು ಸಣ್ಣ ಶುಂಠಿಗೆ ಹಚ್ಚುವಂಥದ್ದು ಅದು ಕೂಡ ತೊಗೋಬೇಕಾಗತ್ತೆ. ಹಾಗೆ ನಾನು ಇಲ್ಲಿ ಅಳ್ಳಿ ತಗೊಳ್ತಾ ಇರೋದು, ಬತ್ತಿ ಮಾಡುವಂಥ ಅಳ್ಳಿ. ಯಾವ ರೀತಿ ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ನಿಮಗೂ ಕೂಡ ನನ್ನ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವಾಗ ನಾನು ಇಲ್ಲಿ ಹಳ್ಳಿ ತೊಗೊಂಡಿರೋದಲ್ವ, ಎಷ್ಟು ಈಸಿಯಾಗಿ ನಾವು ಬತ್ತಿಗಳು ಮಾಡಿ ಇಟ್ಕೋಬೋದು. ಮತ್ತು ನಿಮ್ಗೆ ಯಾವಾಗ ಬೇಕಾದಾಗ ಆವಾಗ ಯೂಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ. ಹಾಗಾಗಿ ತೋರಿಸ್ತಾ ಇರೋದು. ಬತ್ತಿ ಮಾಡೋರಿದ್ದರೆ ಎಲ್ಲರೂ ಕೂಡ ಹಲವಾರು ವಿಧ ವಿಧವಾಗಿ ಮಾಡ್ತಾರೆ. ನಾವು ನೋಡಿ ದೇವರಿಗೆ ಹಚ್ಚೋ ಬತ್ತಿ ಎಷ್ಟು ಪದ್ಧತಿ ರೀತಿ ಮಾಡ್ಕೊಂಡಿವಿ ಅಂದರೆ ದೇವರಿಗೆ ಹಚ್ಚಿರೋ ಅಂಥ ತೃಪ್ತಿ ಕೂಡ ತುಂಬಾ ಚೆನ್ನಾಗಿರುತ್ತಲ್ವ. ಇಲ್ಲಿ ನನ್ನ ಕೈಗೆ ಸ್ವಲ್ಪ ವಿಭೂತಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡ್ರೆ ಈ ರೀತಿ ಕೈಯಿಂದ ಕೂಡ ನಾವು ಎಷ್ಟು ಈಸಿಯಾಗಿ ಬತ್ತಿಗಳು ಮಾಡ್ಕೋಬೋದು ಅಂತ ನೋಡಿ. ತುಂಬಾ ಉದ್ದಕ್ಕೆ ಬತ್ತಿಗಳು ಮಾಡ್ಕೋಬೋದು. ನೀವು ಒಂದು ಬತ್ತಿಯಲ್ಲಿ ನಾಲ್ಕು ನಾಲ್ಕು ಬತ್ತಿ ಕೂಡ ಮಾಡ್ಕೋಬೋದು, ಅಷ್ಟು ಉದ್ದಕ್ಕಾಗತ್ತೆ ನೋಡಿ. ಒಂದು ದಾರದ ಎಳೆ ಯಾವ ರೀತಿ ಇರುತ್ತಲ್ವ, ಆ ರೀತಿ ಎಳೆ ಥರ ಬತ್ತಿ ಕೂಡ ಮಾಡ್ಕೋಬೋದು. ಇದು ನಮ್ಮ ಕಡೆ ಹಳೆ ರೀತಿ ಪದ್ಧತಿ ನೋಡಿ. ನಮ್ಮ ಅಜ್ಜಿಗಳು ಆ ರೀತಿ ಮಾಡ್ತಾಯಿದ್ರು. ತುಂಬಾ ಎಳೆ ರೀತಿ ಈ ರೀತಿ ಉದ್ದಕ್ಕೆ ದಾರದ ಥರ ಹೊಸದು ಬಿಡ್ತಾಯಿದ್ರು. ನಿಮ್ಗೆ ಯಾವಾಗ ಬೇಕು ಆವಾಗ ನೀವು ಸ್ವಲ್ಪ ಸಣ್ಣ ಸಣ್ಣ ಬತ್ತಿಗಳು ಕಟ್ ಮಾಡಿಕೊಂಡು ಹಚ್ಕೋಬೋದು. ಈ ರೀತಿ ನೀವು ಕೂಡ ಹಳೆ ಪದ್ಧತಿಯಲ್ಲಿ ತೋರಿಸ್ತಾ ಇರುವಂಥ ಈ ಬತ್ತಿಗಳು ಮಾಡಿ ಇಟ್ಕೊಂಡ್ರೆ ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಮತ್ತು ನೀವು ಯಾವಾಗ ಬೇಕಾದಾಗ ಆವಾಗ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ದಾರದ ಥರ ಬತ್ತಿ ಕೈಯಿಂದ ಹೊಸೆಯೋದಕ್ಕೆ ಈಸಿ ಆಗ್ತಾ ಇರೋದು. ವಿಭೂತಿ ಯಾಕೆ ಹಚ್ಬೇಕಂದ್ರೆ ಕೈಗೆ ನಾವು ವಿಭೂತಿ ಹಚ್ಚೋದ್ರಿಂದ ಕೈ ಚೆನ್ನಾಗಿ ಈ ರೀತಿ ನೋಡಿ ಬತ್ತಿ ಹಸಿತೀವಲ್ವ, ಚೆನ್ನಾಗಿ ಅದಕ್ಕೆ ವಿಭೂತಿ ಅಂಟ್ಕೊಳ್ಳುತ್ತೆ, ಚೆನ್ನಾಗಿ ತಿರುಗುತ್ತೆ ಕೈಯಿಂದ ಬತ್ತಿ ಕೂಡ. ನಾವು ಹಾಗೆ ಮಾಡೋದಕ್ಕೆ ಹೋದರೆ ಸ್ವಲ್ಪ ಕೈಯಿಂದ ಕೂಡ ತಿರುಗೋದಿಲ್ಲ. ನಿಮಗೆ ಜಾಸ್ತಿ ಹೊತ್ತು ಉರಿಬೇಕು ಅಂದರೆ ನಮ್ಮ ಕಡೆ ಪದ್ಧತಿ ಏನಂದರೆ ನಾವು ಒಂದೇ ಎಳೆ ಬತ್ತಿ ಹಚ್ಚೋದಿಲ್ಲ, ಎರಡು ಎಳೆ ಬತ್ತಿನೇ ಹಚ್ಚೋದು. ಯಾಕಂದರೆ ನಮ್ಮ ಕಡೆ ಎರಡು ಎಳೆ ಬತ್ತಿನೇ ಇರಬೇಕು. ಒಂದು ಎಳೆ ಬತ್ತಿ ಮಾತ್ರ ನಾವು ಯೂಸ್ ಮಾಡೋದಿಲ್ಲ. ದೇವರಿಗೆ ಏನೇ ಮಾಡಲಿ ಎರಡು ಎಳೆ ಬತ್ತಿನೇ ಯೂಸ್ ಮಾಡೋದು. ಇಲ್ಲಿ ನೋಡ್ತಾ ಇರ್ಬೋದು ನಾನು ಈ ರೀತಿ ನೋಡಿ ದೊಡ್ಡ ದೊಡ್ಡ ಕಡ್ಡಿ ಬತ್ತಿ ಅಂತೀವಿ ನಾವು ಉತ್ತರ ಕರ್ನಾಟಕ ಮಂದಿ. ಈ ರೀತಿ ಕಡ್ಡಿ ಬತ್ತಿ ಕೂಡ ಮಾಡ್ತಾಯಿದ್ದೀನಿ. ಈ ರೀತಿ ಕೂಡ ಮಾಡ್ಕೋಬೋದು. ಎಷ್ಟು ದೊಡ್ಡ ದೊಡ್ಡ ಬತ್ತಿ ಮಾಡ್ಕೊಳ್ತೀವಿ ಅದು ಸ್ವಲ್ಪ ಚೆನ್ನಾಗಿ ಶಾಂತ ರೀತಿಯಾಗಿ ಅಂದರೆ ಶಾಂತ ರೀತಿಯಾಗಿ ಉರಿತಾ ಇದ್ರೇ ಚೆನ್ನಾಗಿ ಅನಿಸುತ್ತಲ್ವ. ಸಾಯಂಕಾಲವರೆಗೂ ಕೂಡ ಚೆನ್ನಾಗಿ ಸಾಯಂಕಾಲ ತನಕ ಶಾಂತ ರೀತಿ ಉರಿಯುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಕೈಯಿಂದ ಮಾಡ್ಕೊಂಡಾದ್ಮೇಲೆ ಮೇಲೆ ಸ್ವಲ್ಪ ವಿಭೂತಿ ಚೆನ್ನಾಗಿ ಕೈಗೆ ಅಪ್ಲೈ ಮಾಡ್ಕೊಂಡು ಅದಕ್ಕೆ ಹಚ್ಕೋಬೇಕು. ಈಗ ನೋಡಿ ಇನ್ನೊಂದು ಕೂಡ ನಾನು ಬತ್ತಿ ಮಾಡ್ತಾಯಿದ್ದೀನಿ. ನಾವು ಇದಕ್ಕೆ ಕಡ್ಡಿ ಬತ್ತಿ ಅಂತೀವಿ. ನೀವು ಒಂದೊಂದು ಸೈಡ್ ಒಂದೊಂದು ಥರ ಹೆಸರು ಇರ್ತವೆ. ಇವಾಗ ನೋಡಿ ಇದು ಕೂಡ ಚೆನ್ನಾಗಿ ಮಾಡ್ತಾ ಇರೋದು ನೋಡಿ. ಏನಿಲ್ಲ, ಸ್ವಲ್ಪ ಬತ್ತಿ ಅಗಲವಾಗಿ ಮಾಡಿಕೊಂಡು ಎರಡು ಕೂಡ ಈ ರೀತಿ ಜಾಯಿಂಟ್ ಮಾಡಿಕೊಂಡು ಮೇಲೆ ಈ ರೀತಿ ಚೆನ್ನಾಗಿ ಚೂಪವಾಗಿ ಇರುವಂಥ ಅಗಲ ಮಾಡ್ಕೊಂಡು ಬಿಟ್ಟರೆ ಸಾಕು ನೋಡಿ. ಇವಾಗ ನಾನು ದಪ್ಪ ಥರ ಒಂದು ದಪ್ಪದಿರುವಂಥ ಬತ್ತಿ ಮಾಡ್ತಾಯಿದ್ದೀನಿ. ಯಾಕೆ ಅದು ಕೂಡ ಈ ರೀತಿ ನೋಡ್ತಾ ಇರ್ಬೋದು, ಶುಂಠಿ ಗಿಚ್ಚೋದು ಇದ್ದೇ ಇರುತ್ತೆ ಮನೆಯಲ್ಲಿ. ಕೈಯಿಂದ ಮಾಡೋದಕ್ಕೆ ಬರದೇ ಇರೋರು ಅವ್ರ ಮಾಡೋಕ್ಕೆ ಸ್ವಲ್ಪ ಶುಂಠಿ ಮನೆಗೆ ವಿಭೂತಿ ಅಪ್ಲೈ ಮಾಡಿ ಈ ರೀತಿ ಬತ್ತಿ ಹೊಸಿಬೇಕು. ತುಂಬಾ ಸಖತ್ತಾಗಿ ಬರುತ್ತೆ ಈಸಿಯಾಗಿ ನೋಡಿ.
ಈ ರೀತಿ ನೋಡಿ, ಯಾವ ರೀತಿ ಈ ಕಡೆ ಕೂಡ ಹೊಸಿಬೋದು, ಈ ಕಡೆ ಕೂಡ ಹೊಸಿಬೋದು. ದಪ್ಪವಾಗಿ ಮಾಡಿಕೊಂಡ್ರೆ ಅದು ಕೂಡ ಶಾಂತ ಪದ್ಧತಿಯಿಂದ ಚೆನ್ನಾಗಿ ಉರಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಇದರಿಂದ ಕೂಡ ನಾವು ಬತ್ತಿಗಳು ಮಾಡಿ ಇಟ್ಕೋಬೋದು. ಇದು ನೋಡಿ, ಜಾಸ್ತಿ ಹೊತ್ತು ದೊಡ್ಡ ದೊಡ್ಡ ಸಮಯ ಆರತಿಗಳಿರ್ತಲ್ವ, ಅದರಲ್ಲಿ ಈ ರೀತಿ ಹಚ್ಕೋಬೋದು. ಇವಾಗ ನೋಡಿದ್ರಲ್ಲ ನೀವು ಕೂಡ, ನಾನು ಇದೇ ಪದ್ಧತಿಯಲ್ಲಿ ಎಲ್ಲನೂ ಕೂಡ ಬತ್ತಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಒಂದು ವಾರದ ಪೂರ್ತಿ ಎಲ್ಲ ಬತ್ತಿಗಳು ರೆಡಿ ಮಾಡಿ ಇಟ್ಕೊಳ್ತೀನಿ. ಮತ್ತೆ ಹಚ್ಚೋದಕ್ಕೆ ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ ಅಲ್ವ. ಚೆನ್ನಾಗಿ ಹಚ್ಕೊಂಡು ಇಟ್ಕೊಂಡು ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಆವಾಗ ಹಚ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಇವೆಲ್ಲ ಕೂಡ ಬತ್ತಿ ಈ ರೀತಿ ಮಾಡಿ ಇಟ್ಕೊಳ್ತೀನಿ. ಇಟ್ಕೊಂಡ್ರೆ ಬತ್ತಿ ನೋಡಿ ಎಷ್ಟು ಚೆನ್ನಾಗಿ ನಾವು ಈ ರೀತಿ ಯಾವ ರೀತಿ ಇಟ್ಕೋಬೇಕಂತ ಅದು ಕೂಡ ತೋರಿಸ್ತೀನಿ. ದೊಡ್ಡ ದೊಡ್ಡ ಬತ್ತಿ ಕೂಡ ಮಾಡ್ಕೊಳ್ತೀನಿ, ಸಣ್ಣ ಸಣ್ಣ ಬತ್ತಿ ಕೂಡ ಮಾಡ್ಕೊಳ್ತೀನಿ. ಹಾಗೆ ತುಪ್ಪದ ದೀಪ ಹಚ್ಬೇಕಂದ್ರೆ ಈ ರೀತಿ ಮಾಡಿ ಇಟ್ಕೊಂಡ್ರಂತ ಸ್ವಲ್ಪ ಕಡ್ಡಿ ಬತ್ತಿ ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ಯಾವುದಾದ್ರೂ ವಾರಗಳಲ್ಲಿ ಹಚ್ಚೋದಕ್ಕೆ ಈಸಿ ಆಗುತ್ತೆ ಅಂತ ನೀವೆಲ್ಲ ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗಿದ್ರೆ ನೀವು ಕೂಡ ಟೈಮ್ ಸೇವ್ ಮಾಡೋದಿದ್ರೆ ಈ ರೀತಿ ಬತ್ತಿಗಳು ಮಾಡಿ ಈ ರೀತಿ ಒಂದು ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಇಟ್ಕೊಂಡ್ಬಿಟ್ರೆ ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.